Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಉದ್ಯೋಗದ 5 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಸ್ಟಾರ್ಟ್ ಮಾಡ್ತೇವೆ. ಮೊದಲನೇ ಉದ್ಯೋಗ Myntra key account manager, marketing role. Company ಹೆಸರು Myntra, ಹುದ್ದೆ Key Account Manager ಮತ್ತು ಮಾರ್ಕೆಟಿಂಗ್ ರೋಲು. ಅರ್ಹತೆ ಯಾವುದೇ ರೀತಿಯ ಪದವಿ, ಕನಿಷ್ಠ 1 ವರ್ಷದ ಎಕ್ಸ್ಪೀರಿಯನ್ಸ್ ಇರಬೇಕು, ಅಥವಾ MBA ಮಾಡಿದಂಥ ಹೊಸಬ್ರು ಅದು ಆಗ್ಬೋದು, ಪರವಾಗಿಲ್ಲ. ಓಕೆ, ಭಾಷೆಗಳು ಇಲ್ಲಿ ಹಿಂದಿ ಮತ್ತು ಇಂಗ್ಲೀಷು ಭಾಷೆ ನಿಮಗೆ ಗೊತ್ತಿರಲೇಬೇಕು. ಓಕೆ, ಹಾಗೆ ವರ್ಷದ ಮಟ್ಟ ಲೆವೆಲ್ 4 ಶಿಫ್ಟ್ ಇದೆ, ರೊಟೇಷ್ನಲ್ಲು. ಬೆಳಗ್ಗೆ 7ರಿಂದ ರಾತ್ರಿ 9ರವರೆಗೆ 9 ಗಂಟೆಗಳ ಕೆಲಸ. ಕೆಲಸದ ದಿನಗಳು, ಇದು ಕೆಲಸದ ದಿನ ವಾರಕ್ಕೆ 6 ದಿವಸ, 1 ದಿವಸ ರಜೆ ಕೂಡ ಇದೆ, ರೊಟೇಷ್ನಲ್ಲು ರಜೆ ಇದೆ. ಓಕೆ, ಸ್ಥಳ ಶಿವಾಜಿನಗರ, ವರ್ಕ್ ಫ್ರಮ್ ಆಫೀಸ್ ಇದು. ಇಲ್ಲಿ ನಿಮ್ಮದು ಕ್ವಾಲಿಫಿಕೇಷನ್ MBA ಹೊಸಬರಾದರೆ ನಿಮಗೆ 25,000 ಸಂಬಳದಿಂದ 20,000 ಟೇಕ್ ಹೋಮ್. ಅನುಭವಿಗಳಿಗೆ, ಎಕ್ಸ್ಪೀರಿಯನ್ಸ್ ಇದ್ದವರಿಗೆ 30,000ದಿಂದ ತ್ರೈಮಾಸಿಕ ಬೋನಸ್ ಕೂಡ ಇದೆ, 4,065 ಬೋನಸ್ಸು. ಮತ್ತು ಅಪ್ರೆಂಟಿಟಿವ್ ಹೊಸಬರಾದರೆ 22,500, ಅನುಭವಿಗಳಾದರೆ 27,000 ಸಂಬಳ. ಓಕೆ, ಅರ್ಹ ಅಭ್ಯರ್ಥಿಗಳು ತಿಳಿದಿರಬೇಕಾದಂಥ ವಿಷಯ ಶೇಕಡ ಲೆಕ್ಕಾಚಾರ 1 ಲಕ್ಷದ 10%. ಅಂದರೆ ಇದು ಕೆಲವೊಂದು ಅಕೌಂಟು ಸೆಕ್ಷನ್ MBA ಆದವರಿಗೆ ಇದು ತುಂಬ ಈಸಿಯಾಗಿರುತ್ತೆ ಅಂತ ಕಾಣುತ್ತೆ. ಮತ್ತು ತಿಂಗಳ ಖರ್ಚು ಲೆಕ್ಕ, ಪೆಟ್ರೋಲು, ಮೈಲೇಜು ಇತ್ಯಾದಿ ಇವುಗಳ ವಿವರ, ಮತ್ತು ಡಿಸ್ಕೌಂಟ್ ಲೆಕ್ಕಾಚಾರ, MRP vs sales price ಇದರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಓಕೆ, ಸರಿ, ನಿಮಗೆ ಇದರ ಬಗ್ಗೆ ಜಾಸ್ತಿ ಮಾಹಿತಿ ಪಡೆದುಕೊಳ್ಬೇಕಾದ್ರೆ ನೀವು ನಂಬರ್ ನೋಟ್ ಮಾಡ್ಕೊಳ್ಳಿ. ನಂಬರ್ ಕೊಡ್ತಾ ಇದ್ದೀನಿ, 9606992888 ಈ ನಂಬರನ್ನು ಸಂಪರ್ಕಿಸಬಹುದು. ಹಾಗೆ ಎರಡನೇ ಉದ್ಯೋಗ Razorpay Tata process, immediate hiring ಮಾತ್ರ. Process Razorpay Tata process already ಹೇಳಿದ್ದೀನಿ. ಹುದ್ದೆ ಕಸ್ಟಮರ್ ಸಪೋರ್ಟು ಎಕ್ಸಿಕ್ಯೂಟಿವ್. ಅರ್ಹತೆ ಯಾವುದೇ ರೀತಿಯ ಪದವಿ, ಎಕ್ಸ್ಪೀರಿಯನ್ಸು ಮತ್ತು ಅಥವಾ ಎಕ್ಸ್ಪೀರಿಯನ್ಸ್ ಇಲ್ಲದವರು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಭಾಷೆ ಇಂಗ್ಲೀಷು, ಹಿಂದಿ ಗೊತ್ತಿರಬೇಕು. ಕಂಪ್ಯೂಟರ್ ಜ್ಞಾನದಲ್ಲಿ ಮೂಲಭೂತ ತಿಳುವಳಿಕೆ ಅಂದರೆ ಬೇಸಿಕ್ ನಾಲೆಜು ನಿಮಗೆ ಗೊತ್ತಿರಬೇಕು.
ಓಕೆ, ಸಂಬಳ 25,000 ಸಂಬಳ ಹೊಸಬರಾದರೆ, ಅನುಭವಿಯಾದರೆ 27,000. ಶಿಫ್ಟ್ ಇದೆ ಬೆಳಿಗ್ಗೆ 8ರಿಂದ ಸಂಜೆ 8ರ ಒಳಗೆ, ಅಂದರೆ ಯಾವುದು 9 ಗಂಟೆ ರಾತ್ರಿ ಆಗಿರ್ಬೋದು. ಕೆಲಸದ ದಿನ ವಾರಕ್ಕೆ 6 ದಿವಸ, ಆಲ್ರೆಡಿ ನಾನು ಹೇಳಿದ್ದೀನಿ ಮೊದಲನೇ ಪೋಸ್ಟಲ್ಲಿ. ಒಂದು ದಿವಸದ ರಜೆ ಕೂಡ ಇದೆ. ಓಕೆ, ನಂಬರ್ ಅದೇ ನಂಬರ್ನ ನೋಟ್ ಮಾಡ್ಕೊಳ್ಳಿ, 9606992888. ಓಕೆ, ಮೂರನೇ ಉದ್ಯೋಗ matrimony.com voice process. ಇದು greetings from matrimony.com. ಹುದ್ದೆ ವಾಯ್ಸ್ ಪ್ರೊಸೆಸ್ ಎಕ್ಸಿಕ್ಯೂಟಿವ್. ಯಾವುದೇ ರೀತಿಯ ಪದವಿಯಾದರೂ ಪರವಾಗಿಲ್ಲ, ಭಾಷೆ ಇಂಗ್ಲೀಷು ಮತ್ತು ಕನ್ನಡ ಗೊತ್ತಿರಲೇಬೇಕು. ಶಿಫ್ಟು ದಿನದ ಪಾಳಿ, ಡೇ ಶಿಫ್ಟು. ಕೆಲಸದ ಮಾದರಿ ವರ್ಕ್ ಫ್ರಮ್ ಆಫೀಸು. ಕೆಲಸದ ದಿನ ವಾರಕ್ಕೆ 6 ದಿವಸ, ಭಾನುವಾರ ರಜೆ. ಸಂಬಳ 3.5 ಲಕ್ಷದಿಂದ 5.2 ಲಕ್ಷ ತನಕ ವರ್ಷ ವಾರ್ಷಿಕ. ವಾಯ್ಸ್ ಪ್ರೊಸೆಸ್ ಅನುಭವ ಅಗತ್ಯ ಅಂತ ಹೇಳ್ತಿದ್ದಾರೆ. ಸ್ಥಳ ಚಾರ್ಟರ್ಡ್ ಸೆಂಟರ್ ಬಿಲ್ಡಿಂಗು, 3ನೇ ಮಹಡಿ, ಆನೆಪಲ್ಯ, ಬೆಸ್ಕಾಂ ಎದುರು, ಹಡುಗೋಡಿ, ಕೋರಮಂಗಲ. ಸರಿ, ನಂಬರ್ ನೋಟ್ ಮಾಡ್ಕೊಳ್ಳಿ, ನಂಬರ್ ಜೊತೆ ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, 7736545457. ಓಕೆ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಮಣಿಪಾಲದಲ್ಲಿ ಗೋಲಿ ಸೋಡಾ ಫ್ಯಾಕ್ಟ್ರಿ. ಓಕೆ, ಇದು ಲೈನ್ ಸೇಲ್ ಎಕ್ಸಿಕ್ಯೂಟಿವ್ ಹುದ್ದೆ ಖಾಲಿ ಬೇಕು. ಇದು ಪುರುಷ ಅಭ್ಯರ್ಥಿಗಳಿಗೆ ಮಾತ್ರ. ಲೈನ್ ಸೇಲ್ ಮಾಡಲಿಕ್ಕೆ ಗೋಲಿ ಸೋಡಾ ಫ್ಯಾಕ್ಟ್ರಿಯಿಂದ ಅನುಭವ ಹೊಂದಿರುವವರಿಗೆ ಆದ್ಯತೆಯಿಂದ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇದು ಮಣಿಪಾಲದಲ್ಲಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ, 9482773764. ಈ ನಂಬರ್ನ ಸಂಪರ್ಕಿಸಬಹುದು. ಹಾಗೆ ನಿಮಗೆ ಐದನೇ ಉದ್ಯೋಗ Reliance Centro sales executive, greeters ಮತ್ತು ಬ್ರ್ಯಾಂಡ್ ಪ್ರಮೋಟರು. ಕಂಪನಿ ರಿಲಯನ್ಸ್ ಸೆಂಟ್ರೋ, ಸ್ಥಳ ಫಿಜಾ ಮಾಲ್, ಪಾಂಡೇಶ್ವರ, ಮಂಗಳೂರು. ಹುದ್ದೆ ಸೇಲ್ಸ್ ಎಕ್ಸಿಕ್ಯೂಟಿವ್, ಗ್ರೇಟರ್ಸು ಮತ್ತು ಬ್ರ್ಯಾಂಡ್ ಪ್ರಮೋಟರ್ಸು. ಅರ್ಹತೆ ಕನಿಷ್ಠ 10ನೇ ತರಗತಿ ಉತ್ತೀರ್ಣ ಆಗಿರಬೇಕು. ವಯಸ್ಸು 30 ವರ್ಷಕ್ಕಿಂತ ಕಡಿಮೆ ಇರಬೇಕಂತ ಹೇಳ್ತಿದ್ದಾರೆ. ಅವಕಾಶ ಒಟ್ಟು 20 ಪುರುಷ ಅಭ್ಯರ್ಥಿಗಳ ಅಗತ್ಯವಿದೆ ಅಂತ ಹೇಳ್ತಿದ್ದಾರೆ. ಅಂದರೆ 20 ಪೋಸ್ಟಲ್ಲಿ ಖಾಲಿ ಇದೆ. ನಿಮಗೆ ಇಷ್ಟ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ. ಇದು ಮಂಗಳೂರಿನಲ್ಲಿ Pandeshwar, Fiza mall, Pandeshwar, Mangaluru. Number note ಮಾಡ್ಕೊಳ್ಳಿ, 6361880858. ಈ ನಂಬರ್ನ ಸಂಪರ್ಕಿಸಬಹುದು. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ಹಾಗೆ ನಿಮಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.